ನಮಸ್ಕಾರ friends, welcome back to Study Junction classes. ಇವತ್ತಿದೆ 26 March. 26 ಮಾರ್ಚಿನ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸನ್ನು ಡಿಸ್ಕಷನ್ ಮಾಡೋಣ. ಟಾಪಿಕ್ ವೈಸ್ ಎಕ್ಸ್ಪ್ಲನೇಷನ್ ಇರುತ್ತದೆ. ಇದರಲ್ಲಿ ಇಂಪಾರ್ಟೆಂಟ್ ಡೇಸ್ ಆಗಿರ್ಬೋದು, state news, national news, international news, sports related ಪ್ರತಿಯೊಂದು ಟಾಪಿಕನ್ನು ಕವರ್ ಮಾಡ್ತೀವಿ. ಆ್ಯಂಡ್ ಈ Current affairs ನಿಮಗೆ SSC ಆಗಿರ್ಬೋದು, RRB, PC, PSI ಪ್ರತಿಯೊಂದು ಒನ್ ಡೇ ಎಕ್ಸಾಮಿನೇಷನ್ಗೆ ಹೆಲ್ಪ್ ಆಗುತ್ತೆ. ಇನ್ ಕೇಸ್ ನೀವೇನಾದರೂ KAS, IAS ಮಾಡ್ತಾ ಇದ್ದರೆ ಎಡಿಷ್ನಲ್ ಆಗಿ ಆರ್ಟಿಕಲ್ಸ್ಗಳನ್ನು ಓದ್ಕೊಳ್ಬೇಕು, ಓಕೆನಾ? ಒನ್ ಡೇ ಎಕ್ಸಾಮಿನೇಷನ್ಗೋಸ್ಕರ ಇಷ್ಟು ಸಫಿಷಿಯೆಂಟ್ ಆಗುತ್ತೆ. ಓಕೆ, ಸೊ ಬನ್ನಿ ಶುರು ಮಾಡೋಣ. ಫಸ್ಟ್ ನ್ಯೂಸ್ ಬರ್ತಾ ಇದೆ, 25 ಮಾರ್ಚ್ರಂದು ನಾವು ಒಂದು ಇಂಪಾರ್ಟೆಂಟ್ ಡೇಯನ್ನು ಆಚರಿಸ್ತೀವಿ. ಅದನ್ನು ಗುಲಾಮಗಿರಿ ಮತ್ತು ಅಂಟಾರ್ಟಿಕ್ ಗುಲಾಮ ವ್ಯಾಪಾರದ ಬಲಿಪಶುಗಳ ಸ್ಮರಣಾ ದಿನವಂತ ಒಂದು ಇಂಟರ್ನ್ಯಾಷನಲ್ ಡೇ ಅಂತ ಆಚರಿಸ್ತೀವಿ, ಓಕೆನಾ? ಇದನ್ನು ಫಸ್ಟ್ ಟೈಮು ಮಾರ್ಚ್ 2007ರಂದು ನಾವು ಪ್ರಾರಂಭ ಮಾಡಿದ್ವಿ. ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ, ಮಾರ್ಚ್ 26ರಂದು ಬಾಂಗ್ಲಾದೇಶದ ಸ್ವಾತಂತ್ರ್ಯ ದಿನವನ್ನು ಆಚರಿಸ್ತೀವಿ. 1971ರಂದು ಮಾರ್ಚ್ 26, 1971ರಂದು ಬಾಂಗ್ಲಾದೇಶವು ಪಾಕಿಸ್ತಾನದಿಂದ ಸ್ವಾತಂತ್ರ್ಯ ಪಡೆದುಕೊಂಡು ಒಂದು ಸಪರೇಟ್ ದೇಶವನ್ನಾಗಿ ಘೋಷಿಸಿತ್ತು, ಓಕೆನಾ? ಇಷ್ಟು one liner news. So next news ಬರ್ತಾ ಇದೆ, MSME. MSME ಕಡೆಯಿಂದ ನ್ಯೂಸ್ ಬರ್ತಾ ಇರೋದು. MSME ಅಂದರೆ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳೇ, micro small and medium enterprises ಅಂತ. ಇದು ಒಂದು ನ್ಯೂಸ್ ಪಬ್ಲಿಷ್ ಮಾಡಿದೆ. ಏನಂದರೆ MSMEಗಳ ಇನ್ವೆಸ್ಟ್ಮೆಂಟ್ ಲಿಮಿಟ್ ಮತ್ತು ಟರ್ನ್ ಓವರ್ಗಳನ್ನು ಚೇಂಜ್ ಮಾಡಲಾಗಿದೆ. ಇನ್ವೆಸ್ಟ್ಮೆಂಟ್ ಲಿಮಿಟ್ ಏನಿತ್ತು 2.5 ಪಟ್ಟು ಹೆಚ್ಚು ಮಾಡಿದೆ ಆ್ಯಂಡ್ ಟರ್ನ್ ಓವರ್ ಲಿಮಿಟ್ 2 ಪಟ್ಟು ಹೆಚ್ಚು ಮಾಡಲಾಗಿದೆ. ಇದನ್ನು ನಾವು ಏಪ್ರಿಲ್ 1ರಿಂದ ಜಾರಿ ಮಾಡ್ತೀವಿ ಅಂತ ಹೇಳಲಾಗಿದೆ MSME. And micro ಎಂಟರ್ಪ್ರೈಸಸ್ಗೆ investment limit ಏನಿದೆ, ಮೊದಲೇನಿತ್ತು 1 ಕರೋಡ್ ಇತ್ತು, ಇವಾಗ 2.5 ಕರೋಡ್ ಮಾಡಲಾಗಿದೆ. ಅದೇ ರೀತಿ ಸ್ಮಾಲ್ ಎಂಟರ್ಪ್ರೈಸಸ್ಗೆ 10 ಕರೋಡ್ ಇತ್ತು, ಇನ್ವೆಸ್ಟ್ಮೆಂಟ್ 10 ಕರೋಡ್ ಇತ್ತು, ಇವಾಗ 25 ಕರೋಡ್ ಮಾಡಲಾಗಿದೆ. ಮೀನ್ಸ್ 2.5 ಪಟ್ಟು ಹೆಚ್ಚು ಮಾಡಿದೆ. ಆ್ಯಂಡ್ the medium ಎಂಟರ್ಪ್ರೈಸಸ್ಗೆ 50 crore ಇತ್ತು, ಇವಾಗ 125 ಕರೋಡ್ ಮಾಡಲಾಗಿದೆ. ಟರ್ನ್ ಓವರ್ ನೋಡೋದಾದರೆ ಮೈಕ್ರೋ ಎಂಟರ್ಪ್ರೈಸಸ್ಗೆ ಟರ್ನ್ ಓವರ್ 5 ಕರೋಡ್ ಇತ್ತು, ಇವಾಗ 10 ಮಾಡಿದೆ, ಅಂದರೆ 2 ಪಟ್ಟು ಹೆಚ್ಚು ಮಾಡಿದೆ. ಆ್ಯಂಡ್ the small ಎಂಟರ್ಪ್ರೈಸಸ್ಗೆ turn over 50 crore ಇತ್ತು, ಇವಾಗ 100 ಕರೋಡ್ ಮಾಡಲಾಗಿದೆ. ಆ್ಯಂಡ್ 25 ಕರೋಡ್ ಇತ್ತು, 25 ಕರೋಡ್ ಇತ್ತು. ಮೀಡಿಯಮ್ ಎಂಟರ್ಪ್ರೈಸಸ್ಗೆ ಟರ್ನ್ ಓವರ್ 25 ಕರೋಡ್ ಇತ್ತು, ಇವಾಗ 500 ಕರೋಡ್ ಮಾಡಲಾಗಿದೆ. ಈ ಲಿಮಿಟ್ಗಳು ಏಪ್ರಿಲ್ 1ರಿಂದ ಜಾರಿ ಮಾಡಲಾಗುವುದು, ಇನ್ನೂ ಜಾರಿಯಾಗಿಲ್ಲ, ಓಕೆನಾ?
ನಾವು MSME ಬಗ್ಗೆ ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಏನಿದೆ ಸರ್ ಇದು MSME ಅಂದರೆ? ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳಿಗೆ ಒಂದು ಸಣ್ಣ ವ್ಯಾಪಾರಿಗಳಾಗಿ ಅವರಿಗೆ ಪ್ರಾರಂಭ ಮತ್ತು ಇತರೆ ಉಪಕ್ರಮಗಳನ್ನು ಒಳಗೊಂಡಿರುವ ಒಂದು ಭಾರತೀಯ ಆರ್ಥಿಕ ವಲಯವಾಗಿದೆ, ಎಕನಾಮಿಕ್ ಸೆಕ್ಟರ್ ಆಗಿದ್ದು. ಈ MSME ವರ್ಗ ವ್ಯವಹಾರಗಳು ಅಂದರೆ ಉದಾಹರಣೆಗೆ ಚರ್ಮದ ಉತ್ಪನ್ನಗಳನ್ನು, ಶೈಕ್ಷಣಿಕ ತರಬೇತಿ ಸಂಸ್ಥೆಗಳು, ಇಂಧನ ಉಳಿಸುವ ಪಂಪ್ ತಯಾರಕರು ಆ್ಯಂಡ್ ಬ್ಯೂಟಿ ಪಾರ್ಲರ್, ಸಲೂನ್ಗಳು, ಎಕ್ಸೆಟ್ರಾ ಎಕ್ಸೆಟ್ರಾ ಈ ವ್ಯವಹಾರಗಳಲ್ಲಿ ಬರುವುದು. ಓಕೆನಾ? MSME ನೋಂದಣಿಯ ಪ್ರಯೋಜನಗಳು. MSME in case ನೀವೇನಾದರೂ ರಿಜಿಸ್ಟರ್ ಆಗಿದ್ರೆ ನಿಮಗೆ ಏನೇನು ಬೆನಿಫಿಟ್ ಸಿಗ್ತಾವೆ ಅಂದರೆ, ತೆರಿಗೆ ಆಗಿ ಟ್ಯಾಕ್ಸ್ ಆಗಿರ್ಬೋದು, ವ್ಯಾಪಾರ ಸೆಟಪ್ ಆಗಿರ್ಬೋದು, ಆ್ಯಂಡ್ ಕ್ರೆಡಿಟ್ ಸೌಲಭ್ಯ ಸಿಗುತ್ತೆ, ಸಾಲಗಳಿಗೆ ಸಹಾಯ ಮಾಡೋದು ಆ್ಯಂಡ್ ಸಬ್ಸಿಡಿಗಳನ್ನು ದೊರೆಯುವುದು. ನೆಕ್ಸ್ಟ್, ಆರ್ಥಿಕತೆಯಲ್ಲಿ MSMEಯ ಪಾತ್ರ ಏನಿದೆ ಅಂದರೆ, ಗ್ರಾಮೀಣ ಮತ್ತು ಹಿಂದುಳಿದ ಪ್ರದೇಶಗಳ ಒಂದು ಕೈಗಾರೀಕರಣಗಳಿಗೋಸ್ಕರ ಸಹಾಯ ಮಾಡುತ್ತದೆ ಈ MSME. And ದೊಡ್ಡ ಕೈಗಾರಿಕೆಗಳಿಗೆ ಕಡಿಮೆ ಬಂಡವಾಳ ವೆಚ್ಚದಲ್ಲಿ ಉದ್ಯೋಗ ಅವಕಾಶವನ್ನು ಒದಗಿಸುತ್ತದೆ. ಓಕೆನಾ? ಸೊ ಎಷ್ಟು MSMEಗಳ ಬಗ್ಗೆ ಇಂಪಾರ್ಟೆನ್ಸ್ ಆಗಿರ್ಬೋದು. ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ, ಎದುರು ಎಲ್ಲಿಂದ ಇದೆ ನೋಡಿ, ಡಾರ್ಜಿಲಿಂಗ್, ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ನಲ್ಲಿರುವ ಪದ್ಮಜ ನಾಯ್ಡು ಹಿಮಾಲಯ ಝೂಲಾಜಿಕಲ್ ಪಾರ್ಕ್ ಕಡೆಯಿಂದ ಬರ್ತಾ ಇರೋದು. For the first time Darjeeling ಮೃಗಾಲಯ ಬೆಟ್ಟಗಳಿಗೆ ಅಂದರೆ ಹಿಮಾಲಯನ್ ಫೀಸಿಸ್ಗಳಿಗೆ DNA ಮಾದರಿಯನ್ನು ಸಂರಕ್ಷಿಸುವ ಒಂದು ಯೋಜನೆ ಪ್ರಾರಂಭ ಮಾಡಿದೆ. ಆ್ಯಂಡ್ ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ನಲ್ಲಿರುವ ಇದರ ಡಾರ್ಜಿಲಿಂಗ್ ಝೂಲಾಜಿಕಲ್ ಪಾರ್ಕ್ನ ಪೂರ್ಣ ಹೆಸರು ಪದ್ಮಜ ನಾಯ್ಡು ಹಿಮಾಲಯ ಜಿಯೋಲಾಜಿಕಲ್ ಪಾರ್ಕ್ ಅಂತ ಇದೆ. ಅಂದರೆ ಹಿಮಾಲಯ ಫೀಸಿಸ್ಗಳಿಗೆ ಅಂದರೆ ವನ್ಯಜೀವಿಗಳ, ಹಿಮಾಲಯದಲ್ಲಿ ಕಂಡುಬರುವ ವನ್ಯಜೀವಿಗಳ DNA ಮಾದರಿಯನ್ನು ಒಂದು ಸಂರಕ್ಷಣೆ ಮಾಡುವ ಭಾರತ ಮೊದಲ ಮೃಗಾಲಯವಾಗಿದ್ದು, ಆ್ಯಂಡ್ ಈ ಮೃಗಾಲಯವು ಭಾರತದ ಅತಿ ಎತ್ತರದ ಜಿಯೋಲಾಜಿಕಲ್ ಪಾರ್ಕ್ ಆಗಿದೆ. ಇದು ನೋಟ್ ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ, ಜರ್ಮನಿ ಏನು ಮಾಡ್ತಾ ಅಂದರೆ ಎರಿ ರೇಷ್ಮೆಗಾಗಿ ಸರ್ಟಿಫಿಕೇಟ್ ಫಾರ್ ಎರಿ ರೇಷ್ಮೆ ಅಂದರೆ ಒನ್ ಟೈಪ್ ಆಫ್ ರೇಷ್ಮೆ ಇರುತ್ತದೆ. ಆ ರೇಷ್ಮೆಗೆ ಜರ್ಮನಿ ಒಯ್ಕೋ ಟ್ಯಾಕ್ಸ್ ಸರ್ಟಿಫಿಕೇಟ್ ಅನ್ನು ನೀಡಿದೆ. ಯಾರಿಗೆ? North Eastern Handicraft and Handloom Development Corporation Limited. ಈ ಲಿಮಿಟೆಡ್ಗೆ ಜರ್ಮನಿ ಗೌರ್ಮೆಂಟ್ ಒಯ್ಕೋ ಟ್ಯಾಕ್ಸ್ ಸರ್ಟಿಫಿಕೇಟ್ ಅನ್ನು ನೀಡಿದೆ. ಓಕೆನಾ? ಒಯ್ಕೋ ಟ್ಯಾಕ್ಸ್ ಸರ್ಟಿಫಿಕೇಟ್ ಎದಕ್ಕೆ ಅಂದರೆ ಎರಿ ರೇಷ್ಮೆಗೋಸ್ಕರ, ಅದರ ಕ್ವಾಲಿಟಿಯನ್ನು ನೋಡಿ ಈ ಸರ್ಟಿಫಿಕೇಟ್ ನೀಡಲಾಗಿದೆ. ಏನಿದೆ ಸರ್ ಇದು ಒಯ್ಕೋ ಟ್ಯಾಕ್ಸ್ ಸರ್ಟಿಫಿಕೇಟ್ ಅಂದರೆ? ಇದು ನೂಲುಗಳು, ಬಟ್ಟೆಗಳಾಗಿರ್ಬೋದು, ಎಳೆಗಳಾಗಿರ್ಬೋದು, ಗುಂಡಿಗಳು, ಇದನ್ನು ಮತ್ತು ಇತರ ಪರಿಕರಗಳನ್ನು ಒಳಗೊಂಡಿದ್ದ ಜವಳಿ ಉದ್ಯಮ, ಅಂದರೆ ಜವಳಿ ಉದ್ಯಮಗಳಿಗೆ ಒಂದು ಅಂತಾರಾಷ್ಟ್ರೀಯ ಮಾನ್ಯತೆಯನ್ನು ಪಡೆಯಬೇಕಂತೂ ಈ ಸರ್ಟಿಫಿಕೇಟ್ ನೀಡಲಾಗುತ್ತದೆ. ಅಂದರೆ ಈ ಉದ್ಯಮಗಳಲ್ಲಿ ಯಾವುದೇ ಗುಂಡಿಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಇದರಲ್ಲಿ ಯಾವುದೇ ಕೆಮಿಕಲ್ ಆಫ್ ಆ್ಯಡ್ ಮಾಡಬಾರ್ದು. ಇನ್ ಕೇಸ್ ಆಫ್ ಆ್ಯಡ್ ಮಾಡಿದರೆ ಈ ಸರ್ಟಿಫಿಕೇಟ್ ಸಿಗುವುದಿಲ್ಲ. ಅದನ್ನು ಪರೀಕ್ಷಿಸಿ, ಅದರ ಕ್ವಾಲಿಟಿಯನ್ನು ಪರೀಕ್ಷಿಸಿ ಈ ಎಂಥ ಸರ್ಟಿಫಿಕೇಟನ್ನು ಇಂಟರ್ನ್ಯಾಷನಲ್ ಲೆವೆಲ್ ಮಟ್ಟದಲ್ಲಿ ಇಂಥ ಸರ್ಟಿಫಿಕೇಟನ್ನು ನೀಡಲಾಗುತ್ತದೆ. ಓಕೆನಾ? ಸೊ ಭಾರತದಲ್ಲಿ ಹಲವಾರು ರೀತಿಯ ರೇಷ್ಮೆಯನ್ನು ನಾವು ಉತ್ಪಾದಿಸುತ್ತೇವೆ. ಅದರಲ್ಲಿ ಇಂಪಾರ್ಟೆಂಟ್ 3 ಟೈಪ್ ಆಫ್ ರೇಷ್ಮೆ ಇದೆ. ಒಂದು ಮೇಲ್ಬರಿ ರೇಷ್ಮೆ, ತಾಸರ್ ರೇಷ್ಮೆ, ಒಂದು ಮುಗಾ ರೇಷ್ಮೆ ಅಂತ. ಈ ಮೇಲ್ಬರಿ ರೇಷ್ಮೆ ನೋಡೋದಾದ್ರೆ ಕರ್ನಾಟಕ ಪ್ರದೇಶದಲ್ಲಿ ಮತ್ತು ದಕ್ಷಿಣ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ಬಳಸಲಾಗುತ್ತದೆ. ಅಂಡ್ the ತಾಸರ್ ರೇಷ್ಮೆ ಇದನ್ನು ಹೆಚ್ಚಾಗಿ ಮಧ್ಯ ಭಾರತ, ಜಾರ್ಖಂಡ್ನಲ್ಲಿ ಉತ್ಪಾದಿಸುವ ಒಂದು ರೇಷ್ಮೆವಾಗಿರುತ್ತೆ. ಅಂಡ್ the Muga silk, Muga ರೇಷ್ಮೆ ಅಸ್ಸಾಂನಲ್ಲಿ ಅತಿ ಹೆಚ್ಚಾಗಿ ಉತ್ಪಾದಿಸುತ್ತೇವೆ. ಅಂಡ್ ಈ ಮುಗಾ ಸಿಲ್ಕ್ ಇಂಪಾರ್ಟೆಂಟ್ ಏನಂದರೆ ಇದು ಗೋಲ್ಡನ್ ಹಳದಿ ಕಲರವನ್ನು ಬಣ್ಣವನ್ನು ಹೊಂದಿರುತ್ತದೆ ಮುಗಾ ಸಿಲ್ಕ್. ಇಷ್ಟು ರೇಷ್ಮೆ ಬಗ್ಗೆ ಇಂಪಾರ್ಟೆಂಟ್ ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ ಮಿಜೋರಾಂನಿಂದ ಸಿಂಗಾಪುರ್ಗೆ ಆಂಥುರಿ ಹೂವುಗಳ ಮೊದಲ ರಫ್ತು. ಮಿಜೋರಾಂ ಏನು ಮಾಡಿದೆ, for the first time Mizoram ಸಿಂಗಾಪುರ್ಗೆ ಒಂದು ಹೂಗಳನ್ನು ಎಕ್ಸ್ಪೋರ್ಟ್ ಮಾಡಿದೆ. ಅದರ ಹೆಸರು ಆಂಥುರಿಯಂ. ಇಲ್ಲಿ ಏನು ಕಾಣ್ತಾ ಇದೆ ನೋಡಿ, ಇದು ಟೋಟಲಿ ಆರ್ಟಿಫಿಷಿಯಲ್ ಕಾಣ್ತಾ ಇದೆ, ಕೈಯಿಂದ ಮಾಡಿರೋದು ಕಾಣ್ತಾ ಇದೆ, ಬಟ್ ಇದು ರಿಯಲ್ ಆಗಿದೆ. ಇದರ ವೈಜ್ಞಾನಿಕ ಹೆಸರು ಆಂಥುರಿಯಂ. ಇದರ ಈ ಹೂವಿನ ಕುಟುಂಬ ಅರೇಸಿಯಾ, ಈ ಕುಟುಂಬಕ್ಕೆ ಸೇರಿದೆ ಇಂತಹ ಹೂವು ಆಂಥುರಿಯಂ ಅಂತ. ಸ್ಥಳೀಯ ಪ್ರದೇಶ ಅಂದರೆ ಅತಿ ಹೆಚ್ಚಾಗಿ ಅಮೆರಿಕ ಮತ್ತು ಮೆಕ್ಸಿಕೋದಿಂದ ಉತ್ತರ ಅರ್ಜೆಂಟೀನಾ, ಕೆರಿಬಿಯನ್ ಭಾಗಗಳಲ್ಲಿ ಅತಿ ಹೆಚ್ಚಾಗಿ ಇಂತಹ ಹೂವುಗಳನ್ನು ಬೆಳೆಸಲಾಗುತ್ತದೆ. ಆ್ಯಂಡ್ ಭಾರತದಲ್ಲಿ ಮಿಜೋರಾಂ ಮತ್ತು ಈಶಾನ್ಯ ರಾಜ್ಯಗಳಲ್ಲಿ ಮಾತ್ರ ಇಂತಹ ಹೂವುಗಳನ್ನು ಉತ್ಪಾದಿಸಲಾಗುತ್ತದೆ, ಬೆಳೆಸುತ್ತದೆ, ಸಾರಿ. ಇನ್ನು ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ ಜಮ್ಮು ಕಾಶ್ಮೀರ ಕಡೆಯಿಂದ. ಮನೋಜ್ ಸಿನ್ಹಾ, ಲೆಫ್ಟಿನೆಂಟ್ ಗವರ್ನರ್, ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಯಾರು? ಮನೋಜ್ ಸಿನ್ಹಾ ಅವರು. ಅವರು ಜಮ್ಮುವಿನ ತವಾ ಫಿಲ್ಮೋತ್ಸವವನ್ನು, ಜಮ್ಮುವಲ್ಲಿ ಪ್ರತಿ ವರ್ಷ ಒಂದು ಫಿಲ್ಮ್ ಮಹೋತ್ಸವ ನಡೀತದೆ, ತವಿ ಫಿಲ್ಮ್ ಮಹೋತ್ಸವ ಅಂತ. ಅದನ್ನು ಈ ವರ್ಷ ಉದ್ಘಾಟಿಸುವುದು ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಅವರು. ಇದನ್ನು ಈ ತವಾ ಫಿಲ್ಮೋತ್ಸವ ಏನಕ್ಕೆ ಅಂದರೆ ಸ್ಥಳೀಯ ಅಂದರೆ ಜಮ್ಮು ಕಾಶ್ಮೀರನ ಒಂದು ಸ್ಥಳೀಯ ಪ್ರತಿಭೆಗಳನ್ನು ಉತ್ತೇಜಿಸುತ್ತದೆ. ಆ್ಯಂಡ್ ಜಮ್ಮು ಕಾಶ್ಮೀರ ಸಿನಿ ಅಸೋಸಿಯೇಷನ್ ಇದನ್ನು ಆಯೋಜಿಸಿದ ಉತ್ಸವ. ಆ್ಯಂಡ್ ಜಮ್ಮು ಅಭಿನವ್ ಥಿಯೇಟರ್ನಲ್ಲಿ ನಡೆಯಿತು ಈ ಒಂದು ಫಿಲ್ಮೋತ್ಸವ. ಜಮ್ಮುವಿನ Abhinav theatre, one type of theatre ಇದೆ, ಅದರಲ್ಲಿ ನಡೆಯಿತು. ಓಕೆನಾ?
ಸೊ ಇಷ್ಟು one liner as a one liner news ಆಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ, ಹರಿಯಾಣ ಕಡೆ ಹೋಗೋಣ ಇವಾಗ. ಹರಿಯಾಣ ಕಡೆ ಹರಿಯಾಣ CM ಯಾರು? CM Nayab Saini ಅವರು. ಅಂದರೆ ಹರಿಯಾಣ CM ಏನು ಮಾಡಿದ್ದಾರೆ ಅಂದರೆ ವ್ಯಾಪಾರಿಗಳಿಗೆ ಒನ್ ಟೈಮ್ ಸೊಲ್ಯೂಷನ್ ಯೋಜನೆಯನ್ನು ಪ್ರಾರಂಭಿಸಿದ್ದಾರೆ. ಒಂದು ಬಾರಿ ಪರಿಹಾರ ಅಂತ ಒನ್ ಟೈಮ್ ಸೊಲ್ಯೂಷನ್ ಯೋಜನೆ. ಈ ಯೋಜನೆಯಲ್ಲಿ ಸಾವಿರಾರು ತೆರಿಗೆಗಾರರಾಗಿರ್ಬೋದು, ತೆರಿಗೆ ಪಾವತಿಸುವ ವ್ಯಾಪಾರಿಗಳಿಗಾಗಿರ್ಬೋದು, ವಿಶೇಷವಾಗಿ ಸಣ್ಣ ಅಂಗಡಿಗಾರರ ಉದ್ಯಮಗಳ ಮತ್ತು ವ್ಯಾಪಾರಿಗಳಿಗೆ ಒಂದು ಓಲ್ಡ್ ಆರ್ಥಿಕ ಹೊರೆಯಿಂದ ಮುಕ್ತಿ ನೀಡುವ ಮೂಲಕ ಹೊಸ ಆರಂಭವನ್ನು ಮಾಡಲು ಹೆಚ್ಚಿನ ಪರಿಹಾರವನ್ನು ನೀಡುತ್ತದೆ. ಈ ಯೋಜನೆಯು ಒಟ್ಟಾರೆ ಈ ಯೋಜನೆಯು 6 ತಿಂಗಳ ಕಾಲ ನಡೆಯುತ್ತದೆ, ಓನ್ಲಿ ಫಾರ್ ಹರಿಯಾಣದಲ್ಲಿ ಅಂದರೆ. ಓಕೆನಾ? ಇಷ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ, CSK Chennai Super Kings launch ಮಾಡ್ತಾ ಇದೆ ತನ್ನ ಬುಕ್ಕು, ಪುಸ್ತಕ ಲಿಯೋ the untold story ಅನ್ನೋದು. CSK ತನ್ನ ಪುಸ್ತಕ ಲಿಯೋ the untold ಸ್ಟೋರಿಯನ್ನು ಬಿಡುಗಡೆ ಮಾಡಿದೆ. ಚೆನ್ನೈ ಸೂಪರ್ ಕಿಂಗ್ಸ್ ಕುರಿತು ಹೊಸ, ಅಂದರೆ ಇದು ಚೆನ್ನೈ ಸೂಪರ್ ಕಿಂಗ್ಸ್ನ ರಿಲೇಟೆಡ್ ಒಂದು ಹೊಸ ಬುಕ್ ಆಗಿದೆ, ಪುಸ್ತಕವಾಗಿರೋದು. ಇದರ ಲೇಖಕರು PS Raman. ಇಷ್ಟೇ, ಜಾಸ್ತಿ ಏನಿಲ್ಲ, ಇಷ್ಟೇ ನೆನಪಿಟ್ಕೊಳ್ಳಿ, ಓಕೆನಾ? PS Raman ಇದನ್ನು ಪಬ್ಲಿಷ್ ಮಾಡಿದವರು. ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ, ಕಬಡ್ಡಿ ವಿಶ್ವಕಪ್ 2025ರಂದು ಭಾರತ ಪುರುಷರ ಮತ್ತು ಮಹಿಳೆಯರ ಕಬಡ್ಡಿ ವಿಶ್ವಕಪ್ ಭಾರತನೇ ಗೆದ್ಕೊಂಡಿದೆ. ಇದು ಎಲ್ಲಿ ನಡೆಯಿತು ಅಂದರೆ ಇಂಗ್ಲೆಂಡಿನ ವಾಲ್ಕರ್ ಹ್ಯಾಂಪ್ನಲ್ಲಿ ನಡೆಯಿತು. ಆ್ಯಂಡ್ ಭಾರತ ಇಂಗ್ಲೆಂಡ್ ಫೈನಲ್ ಮತ್ತು ಫೈನಲ್ನಲ್ಲಿ ಇದನ್ನು ಸೋಲಿಸಿದರು. ಇಂಗ್ಲೆಂಡನ್ನು ಫೈನಲ್ನಲ್ಲಿಯೇ ಇಂಗ್ಲೆಂಡ್ನಲ್ಲಿಯೇ ನಡೆಯಿತು. ಬಟ್ ಇಂಗ್ಲೆಂಡನ್ನು ಫೈನಲ್ನ ಸೋಲಿಸಿ ಕಬಡ್ಡಿ ವಿಶ್ವಕಪ್ಪನ್ನು ಗೆದ್ಕೊಂಡಿದ್ರು, ಓಕೆನಾ? ಸೊ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ, Indian Naval Academy win the Bakshi Cup. 2025ರ ಬಕ್ಷಿ ಕಪ್ ಅನ್ನು ಇಂಡಿಯನ್ ನಾವೆಲ್ ಅನ್ನು ವಿನ್ ಆಗಿದೆ. ಏನಿದೆ ಸರ್ ಇದು ಬಕ್ಷಿ ಕಪ್ ಅಂದರೆ? Indian Air Force, Indian Army, Indian Navy organise ಮಾಡುತ್ತದೆ. ಅದರ ಮಧ್ಯೆ ಒಂದು ಸ್ಪೋರ್ಟ್ಸ್ ನಡೆಯುತ್ತೆ ಬಕ್ಷಿ ಕಪ್ ಅಂತ. ಇದನ್ನು ಫಾರ್ the first time 1960ರಲ್ಲಿ ಮೇಜರ್ ಜನರಲ್ ರಣಬೀರ್ ಸಿಂಗ್ ಬಕ್ಷಿ ಅವರಿಂದ ಪ್ರಾರಂಭವಾಗಿತ್ತು. ಇದನ್ನು ಪ್ರಾರಂಭ ಮಾಡಿದವರು Bakshi Cup Major General Ranbir Singh Bakshi ಅವರು. ಅಂದರೆ ಬಕ್ಷಿ ಕಪ್ ಅಕಾಡೆಮಿಗಳ ನಡುವೆ, ಅಂದರೆ Indian Navy Academy, Indian Air Force Academy, Indian Naval Academy, Indian Army Academy ಅವುಗಳ ನಡುವೆ ಒಂದು ವಾರ್ಷಿಕ ಅಂತರ ಸೇವಾ ಕ್ರೀಡಾ ಸ್ಪರ್ಧೆಯನ್ನು ನಡೆಯಲಾಗುತ್ತದೆ. ಬಕ್ಷಿ ಕಪ್ 2025ರ ಈ ವರ್ಷ ಎಲ್ಲಿ ನಡೆಯಿತು ಅಂದರೆ ಕಣ್ಣೂರು, ಕೇರಳದಲ್ಲಿ ನಡೆಯಲಾಗಿತ್ತು, ಓಕೆನಾ?
ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ, ಚೀನಾ ಸೌತ್ ಕೊರಿಯಾ. ಶಿಯುಕಿ, ಚೀನಾದ ಶಿಯುಕಿ ಆ್ಯಂಡ್ ಸೌತ್ ಕೊರಿಯಾದ ಆನ್ ಸೆ ಯಂಗ್ ಅವರು ವಿನ್ ಆಗಿದ್ದಾರೆ All England Badminton 2025 men's and women's ಪ್ರಶಸ್ತಿ. ಯಾರು ಗೆದ್ಕೊಂಡಿದ್ದಾರೆ? ಶಿಯುಕಿ, ಚೀನಾದ ಶಿಯುಕಿ and South Korean An Se Young ಅವರು All India Badminton 2025 ಅನ್ನು ಗೆದ್ಕೊಂಡಿದ್ದಾರೆ. ಇಷ್ಟು ಇವತ್ತಿನ ಇಂಪಾರ್ಟೆಂಟ್ ಅಫೇರ್ಸ್ ಆಗಿತ್ತು. ನಾವು ಇನ್ ಕೇಸ್ ಇದರಲ್ಲಿ ಏನಾದರೂ ಕ್ವೆರೀಸ್ ಆಗಿರ್ಬೋದು, ಡೌಟ್ಸ್ ಆಗಿರ್ಬೋದು, ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಚಾನಲಲ್ಲಿ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಆದಷ್ಟು ಶೇರ್ ಮಾಡ್ಕೊಳ್ಳಿ, ಓಕೆನಾ? ಇದೇ ರೀತಿ ಡೈಲಿ ಬೇಸಿಸ್ ಮೇಲೆ ಕರೆಂಟ್ ಅಫೇರ್ಸನ್ನು ತರಲಾಗೋದು. ಸಪೋರ್ಟ್ ಮಾಡಿ. Thank you.